Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಜನವರಿ ಮೊದಲನೇ ವಾರದಲ್ಲಿ ಅಂದರೆ ನಮಗೆ ಶುಕ್ರವಾರ ಬರೋದು ಅದೊಂದು ಶಕ್ತಿ. ಆದರೆ ಧನುರ್ಮಾಸದಲ್ಲಿ ಶುಕ್ರವಾರಗಳಿಗೆ ತುಂಬ ಪ್ರಾಧಾನ್ಯತೆ ಇರೋದ್ರಿಂದ ನೀವು ಈ ಪರಿಹಾರವನ್ನು ಮಾಡಿಕೊಂಡು ನೋಡಿ. ತಾಮ್ರದ ಚೊಂಬಲ್ಲಿ ಮಾಡಿಕೊಳ್ಳುವ ಪರಿಹಾರ ಸೀದಾ ನಾವು ಲಕ್ಷ್ಮೀ ದೇವಿಯನ್ನು ಒಲಿಸಿಕೊಳ್ಳೋದಕ್ಕೆ ಮಾಡುವಂಥ ಪರಿಹಾರಗಳಲ್ಲಿ ಇದು ಕೂಡ ಒಂದು ಸ್ನೇಹಿತರೆ. ತುಂಬ ಜನಕ್ಕೆ ಗೊತ್ತಿರುತ್ತೆ. ಆದರೆ ಶುಕ್ರವಾರ ನಾವು ಎಷ್ಟೇ ಪೂಜೆ ಪುನಸ್ಕಾರಗಳು, ಪರಿಹಾರಗಳು, ದಾನ ಧರ್ಮಗಳು ಮಾಡಿಕೊಂಡಾಗಲೂ ಕೂಡ ಒಳ್ಳೆಯದಾಗಲಿಲ್ಲ ನಮಗೆ, ಯಾಕೋ ಗೊತ್ತಿಲ್ಲ ಅಂತ ಸಾಕಷ್ಟು ಜನಕ್ಕೆ ಅನ್ನಿಸ್ತಾ ಇರುತ್ತೆ. ಆದರೆ ಈ ರೀತಿಯ ಬದಲಾವಣೆಗಳನ್ನು ಕೂಡ ನೀವು ಮಾಡಿಕೊಳ್ಬೇಕಾಗುತ್ತೆ. ಶುಕ್ರವಾರ ಗೊತ್ತೋ ಗೊತ್ತಿಲ್ಲದೋ ನಮಗೆ ನಮ್ಮ ಮನೆಯಿಂದ ಹಾಲು, ಮೊಸರು, ಹುಣಸೆಹಣ್ಣು, ತೊಗರಿಬೇಳೆ ಈ ರೀತಿ ನಾವು ಕೊಡ್ತಾ ಇರ್ತೀವಿ ನಮ್ಮ ಅಕ್ಕಪಕ್ಕದಲ್ಲಿರುವಂಥವರಿಗೆ. ಆ ಥರ ತಪ್ಪು ಮಾಡೋದಕ್ಕೆ ಹೋಗಬೇಡಿ. ಹಾಗೆ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ನಾವು ಹಾಲನ್ನು ಕಾಯಿಸ್ತೀವಲ್ವ, ಅದನ್ನು ಓಪನ್ನಾಗಿ ಇಡೋದಕ್ಕೆ ಹೋಗಬೇಡಿ. ಪ್ಲೇಟ್ ಮುಚ್ಚಿಡಬೇಕು ಸ್ನೇಹಿತರೆ. ಒಂದು ಸ್ವಲ್ಪ ನೀವು ತೆಗೆದಿಡಬೇಕು. ಅಂದರೆ ಕಾಯಿಸಿರ್ತೀರ, ಅದು ಬಿಸಿ ಇರೋದ್ರಿಂದ ಪ್ಲೇಟನ್ನು ಮುಚ್ಚದೆ ಹಾಗೇ ಇಟ್ಟಿರ್ತಾರೆ ಸುಮಾರು ಜನ. ಆ ಥರ ಇಡೋದಕ್ಕೆ ಹೋಗಬೇಡಿ, ಪ್ಲೇಟ್ ಮುಚ್ಚಿ. ಲಕ್ಷ್ಮೀ ದೇವಿಗೆ ನಾವು ಹಾಲನ್ನು ಹೋಲಿಸ್ತೀವಲ್ವ, ಅದಕ್ಕೋಸ್ಕರ ಆ ಥರ ಮಾಡ್ಕೊಳ್ಳಿ. ಹಾಗೆ ಸಾಕಷ್ಟು ಜನಕ್ಕೆ ಶುಕ್ರವಾರದ ದಿನ ತಲೆಗೆ ಎಣ್ಣೆ ಹಚ್ಕೊಳ್ಳೋದಕ್ಕೆ ಹೋಗಬೇಡಿ. ಹೆಣ್ಮಕ್ಳಾದರೆ ತವರು ಮನೆಯಲ್ಲಿರುವಂಥ ಅಣ್ಣ ತಮ್ಮಂದ್ರಿಗೆ ಕಷ್ಟಗಳು ಜಾಸ್ತಿ ಆಗುತ್ತೆ. ಹಾಗೆ ಸಮಯ ಅನ್ನೋದು ಗೊತ್ತಿಲ್ಲದೆ ಸಂಧ್ಯಾಕಾಲಗಳ ಸಮಯದಲ್ಲಿ ಅಡುಗೆ ಮಾಡುವಾಗ ನಾವು ಅಕ್ಕಿಯನ್ನು ತಗೊಂಡ್ರೆ ಹಾಗೆಯೇ ಮಾತಾಡ್ಕೊಳ್ತಾ ಕೈಗೆ ಎತ್ಕೊಂಡು ಸ್ವಲ್ಪ ಬಾಯಲ್ಲಿ ಹಾಕ್ಕೊಳ್ಳೋದು, ಅದನ್ನು ತಿನ್ನೋದು, ಈ ಥರ ಅಭ್ಯಾಸ ಜಾಸ್ತಿ ಹೆಣ್ಮಕ್ಳಿಗಿರುತ್ತೆ. ಆ ಥರ ಕೂಡ ನೀವು ಮಾಡಬೇಡಿ. ಯಾಕಂದರೆ ಅದು ಅಣ್ಣ ತಮ್ಮಂದಿರ ಸಂಬಂಧ, ಒಂದು ಬಾಂಧವ್ಯ ನಮ್ಮ ಹತ್ತಿರ ಚೆನ್ನಾಗಿರೋದಿಲ್ಲ. ಈ ಸಣ್ಣ ತಪ್ಪುಗಳನ್ನು ಮಾಡ್ಕೊಳ್ಬೇಡಿ. ಹಾಗೆ ಶುಕ್ರವಾರದ ದಿನಗಳಲ್ಲಿ ನಿಮ್ಮ ಮನೆಯಲ್ಲಿ ಗುಡಿಸುವ ಪರಕೆ ಏನಾದರೂ ಹಳೇದಾಗಿದ್ದರೆ ಅದನ್ನು ಬದಲಾಯಿಸ್ಕೊಳ್ಳೋದಕ್ಕೆ ಹೋಗಬೇಡಿ ಆ ದಿನಗಳಲ್ಲಿ. ಅಂದರೆ ಅದನ್ನು ನೀವು ತಗೊಂಡೋಗಿ ಬಿಸಾಡೋದು, ಈ ಥರ ಎಲ್ಲ ತಪ್ಪು ಮಾಡೋದಕ್ಕೆ ಹೋಗಬೇಡಿ. ಆದರೆ ಹೊಸದಾಗಿ ಕೊಂಡುಕೊಂಡು ಬರಬಹುದು ಮನೆಗೆ, ತುಂಬ ಚೆನ್ನಾಗಿರುತ್ತೆ. ಹಾಗೆ ನೀವು ಈ ಸಣ್ಣ ಬದಲಾವಣೆಗಳನ್ನು ಶುಕ್ರವಾರದ ದಿನ ಸ್ವಲ್ಪ ಅರಿಶಿಣ, ಸ್ವಲ್ಪ ಕಲ್ಲುಪ್ಪನ್ನು ಹಾಕಿಬಿಟ್ಟಿದ್ದೆ ಮನೆಯೆಲ್ಲ ಕ್ಲೀನಾಗಿ ಒರೆಸ್ಕೊಳ್ಳಿ, ಮೂಲೆ ಮೂಲೆಯಲ್ಲೂ ಅಷ್ಟೇ. ಯಾಕಂದರೆ ಈ ನೆಗೆಟಿವಿಟಿ ಅನ್ನೋದು ಕ್ಲೀನಾಗಿ ತೊಳೆದೋಗುತ್ತೆ. ಶುಕ್ರವಾರಗಳ ದಿನದಲ್ಲಿ ನಾವು ಈ ರೀತಿಯ ಸಣ್ಣ ಬದಲಾವಣೆಗಳನ್ನು ಮಾಡಿಕೊಂಡಾಗ ನಮಗೆ ಗೊತ್ತಿರೋದಿಲ್ಲ ಕೆಲವೊಂದು ವಸ್ತುಗಳು ಯಾವುದು ಕೊಡಬೇಕು, ಯಾವುದು ಕೊಡಬಾರ್ದು, ಯಾವ ದಿನ ಅನ್ನೋದೆಲ್ಲ ಮರೆತು ಬಿಡ್ತೀವಿ. ಆ ಥರ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇದರ ಜೊತೆ ನೋಡಿ, ತಾಮ್ರದ ಚೊಂಬು ಅನ್ನೋದು ತುಂಬ ಶ್ರೇಯಸ್ಕರ. ಎಲ್ಲ ಪೂಜೆಗಳಿಗೂ ಕೂಡ ನಾವು ಹಿತ್ತಾಳೆ ಹಾಗೂ ತಾಮ್ರವನ್ನು ತುಂಬ ಪ್ರಾಧಾನ್ಯವಾಗಿ ತಗೊಳ್ತೀವಿ. ಅದಾದ ಮೇಲೆ ಬೆಳ್ಳಿಯನ್ನು ತಗೊಳ್ಳುವಂಥದ್ದು. ಈಗ ತಾಮ್ರದ ಚೊಂಬಲ್ಲಿ ಯಾವಾಗಲೂ ಅಷ್ಟೇ ನಮ್ಮ ಹೊಸ್ತಿಲ ಬಳಿ, ಹೊಸ್ತಿಲಿಗೆ ತುಂಬ ಪ್ರಾಧಾನ್ಯತೆಯನ್ನು ಕೊಡ್ತೀವಿ ಸ್ನೇಹಿತರೆ. ಶ್ರೀಮನ್ನಾರಾಯಣ ಸಮೇತ ಲಕ್ಷ್ಮೀದೇವಿ ನಮ್ಮ ಮನೆಗೆ ಬಂದು ಸ್ಥಿರವಾಗಿ ನೆಲೆಸೋದಕ್ಕೆ ಈ ರೀತಿ ಪರಿಹಾರಗಳನ್ನು ನೀವು ಆರಾಮಾಗಿ ಮಾಡಿಕೊಂಡು ನೋಡಿ, ಚೆನ್ನಾಗಿರುತ್ತೆ. ಒಂದು ತಾಮ್ರದ ಚೊಂಬನ್ನು ನಾವು ತಗೊಳ್ಬೇಕಾಗುತ್ತೆ. ಕ್ಲೀನಾಗಿ ಏನು ಹಳೇದೇ ಇದ್ದರೂ ಪರವಾಗಿಲ್ಲ, ಹೊಸ್ದಾಗಿ ತಗೊಂಡು ಬರೋದು ಏನು ಬೇಕಾಗಿಲ್ಲ. ಶುದ್ಧವಾಗಿ ತೊಳೆದು ನೀವು ಯಥಾವತ್ತಾಗಿ ಪೂಜೆ ಎಲ್ಲ ಮಾಡ್ಕೊಳ್ತೀರಲ್ವ. ಇದನ್ನು ಬೆಳಗ್ಗೆ ಪೂಜೆ ಮಾಡಿದಾಗಲೂ ಕೂಡ ನೀವು ಇಟ್ಕೊಳ್ಬಹುದು, ಅಥವಾ ಸಂಜೆ ಮಾಡ್ತಾಯಿದ್ದೀವಿ ಈಗ ನೋಡ್ತಾ ಇದ್ದೀವಕ್ಕ ಅಂತ ಹೇಳಿದ್ರು ಕೂಡ ನೀವು ಸಂಜೆ ಮಾಡಿಕೊಂಡ್ರು ಕೂಡ ತೊಂದರೆ ಅಂತೂ ಏನೂ ಇಲ್ಲ. ಅದಕ್ಕೆ ಶುದ್ಧವಾದ ನೀರನ್ನು ನೀವು ಹಾಕಬೇಕಾಗುತ್ತೆ. ಕ್ಲೀನಾಗಿ ತೊಳ್ಕೊಂಡು ನಿಮ್ಮ ಮನೆಯಲ್ಲಿರುವ ನೀರನ್ನು ಹಾಕಿಬಿಟ್ಟು ಅರಿಶಿನ, ಕುಂಕುಮ, ಪಚ್ಚ ಕರ್ಪೂರ, ಅಕ್ಷತೆ ಹಾಗೂ ಐದು ರೂಪಾಯಿ ಕಾಯಿನು ಹಾಗೂ ಹೂಗಳನ್ನು ಹಾಕಿ ಸ್ನೇಹಿತರೆ. ಅದರಲ್ಲಿ ಹಾಕಿಬಿಟ್ಟು ಆ ಪ್ರತಿಯೊಂದು ವಸ್ತು ಕೂಡ ಲಕ್ಷ್ಮೀ ದೇವಿಗೆ ಇಷ್ಟ. ಹೊಸ್ತಿಲ ಬಳಿ ಯಾರು ಇದನ್ನೆಲ್ಲ ಮಾಡ್ಕೊಳ್ತಾರೋ ಅದು ಶುಕ್ರವಾರ ದಿನಗಳಲ್ಲಿ ಆ ತಾಯಿ ಪ್ರಸನ್ನಳಾಗ್ತಾಳೆ, ತುಂಬ ಖುಷಿಯಾಗುತ್ತೆ. ಯಾವಾಗಲೂ ಒಂದು ತುಂಬಿದ ಕೊಡ ಇರಬೇಕು ಅಂತ ಹೇಳ್ತಾರೆ ನೋಡಿ, ಮನೆಯಲ್ಲಿ ಖಾಲಿಯಾಗಿರಬಾರ್ದು ಅಂತ. ಆ ಥರ ನಮ್ಮ ಹೊಸ್ತಿಲ ಬಳಿ ಮಾಡಿಕೊಳ್ಬೇಕು ಇದನ್ನು. ನೀವು ಶುಕ್ರವಾರದ ದಿನಗಳಲ್ಲಿ ಒಂದು ತುಳಸಿ ಕಟ್ಟೆ ಇದ್ದರೆ ಅಲ್ಲಿ ಪದ್ಮ ರಂಗೋಲಿ ಬಿಡಿಸಿ, ಅಂದರೆ ಪದ್ಮದಳ ರಂಗೋಲಿ. ಅದು ಬಂದಿಲ್ಲ ಅಂದರೆ ನೀವು ನೋಡಿಕೊಂಡಾದರೂ ಬಿಡಿಸ್ಕೊಳ್ಬಹುದು. ಅಕ್ಕಿ ಹಿಟ್ಟಲ್ಲಿ ವಾರಕ್ಕೊಮ್ಮೆ ಬಿಡಿಸಿ ಸ್ನೇಹಿತರೆ, ಚೆನ್ನಾಗಿರುತ್ತೆ. ಏಕೆಂದರೆ ತುಂಬ ಒಳ್ಳೆಯದು ಕೂಡ, ಶ್ರೇಯಸ್ಕರವಾಗಿ ನಮ್ಮ ಮನೆಯ ಹತ್ತಿರ ಹೊಸ್ತಿಲ ಹತ್ತಿರ ಮಾಡಿಕೊಳ್ಳುವ ಪರಿಹಾರದ ಬಗ್ಗೆ ಈಗ ತಿಳಿಸ್ತಾ ಇರುವಂಥದ್ದು ನಾನು. ಈ ಥರ ನೀವು ತಾಮ್ರದ ಚೊಂಬನ್ನು ಇಡ್ತೀರಲ್ವಾ, ಯಾವ ಕಡೆ ಇಡಬೇಕು ಅನ್ನೋದು ಕೂಡ ನಿಮಗೆ ಒಂದು ಕನ್ಫ್ಯೂಷನ್ ಆಗುತ್ತೆ. ನಮಗೆ ಹೊರ್ಗಡೆಯಿಂದ ನಾವು ಒಳಗಡೆಗೆ ಪ್ರವೇಶ ಆಗ್ತೀವಿ ನೋಡಿ, ಅದು ಬಲಗಡೆಗೆ ಬರುವ ರೀತಿಯಲ್ಲೇ ನೀವು ಇಟ್ಕೊಳ್ಬೇಕು.
ಮನೆಯ ಹೊರಗಿಂದ ಒಳಗಡೆಗೆ ಪ್ರವೇಶ ಆಗುವಾಗ ಬಲಗಡೆ ನಿಮಗೆ ಯಾವ ಕಡೆ ರೈಟ್ ಸೈಡ್ ಬರುತ್ತೋ ಆ ಕಡೆ ನೀವು ಸ್ವಲ್ಪ ನೀಟಾಗಿ ಹೆಂಗಿದ್ರು ಶುಕ್ರವಾರ ನಾವು ತೊಳೆದು ಅರಿಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆಯನ್ನು ಮಾಡ್ಕೊಳ್ತೀವಿ. ಆ ದಿನ ನೀವು ಮರೆಯದೆ ಸ್ವಲ್ಪ ಜೀರಿಗೆಯನ್ನು ನೆನೆಸ್ಬಿಟ್ಟಿದ್ದೆ ಪ್ರೋಕ್ಷಣೆ ಮಾಡ್ಕೊಳ್ಳಿ. ಅದು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೂ ಹಾಗೂ ಸಂಧ್ಯಾಕಾಲದಲ್ಲೂ ನೀವು ಯಾವ ಸಮಯದಲ್ಲಿ ಮಾಡ್ತೀರೋ ಆ ಸಮಯದಲ್ಲಿ. ಇಲ್ಲ ಅಂದರೆ ನೀವು ರಂಗೋಲಿ ಬಿಡಿಸ್ತೀರಲ್ವ, ಆ ರಂಗೋಲಿ ಬಿಡಿಸಿದಾಗ ಆ ಬಾರ್ಡ್ರ್ ಹತ್ರ ಅಂದರೆ ಹೊಸ್ತಿಲ ಹತ್ತಿರ ಚಕ್ಕೆ ಪುಡಿಯನ್ನು ಮಾಡಿಟ್ಕೊಂಡಿರಿ. ಸ್ವಲ್ಪ ಸ್ವಲ್ಪ ನೀವು ಚಕ್ಕೆ ಪುಡಿಯನ್ನು ಅದನ್ನು ನೀವು ಹೆಂಗಾದರೂ ಹಾಕ್ಕೊಳ್ಳಿ, ತೊಂದರೆ ಅಂತೂ ಏನೂ ಇಲ್ಲ. ಈ ಥರ ಚಕ್ಕೆ ಪುಡಿದಾಗಲಿ ಲ ಇದು ನಾವು ಜೀರಿಗೆದು ನೀರು ಎಳೆದೆ ಅಲ್ವ ಅದಾಗಲಿ, ಯಾವುದೋ ಒಂದು ಇವೆರಡರಲ್ಲಿ ಒಂದನ್ನು ನೀವು ಪ್ರತಿ ಶುಕ್ರವಾರ ಮಂಗಳವಾರ ನೀವು ಮಾಡಿಕೊಳ್ಳುವಾಗ ಪೂಜೆಯನ್ನು ಇದನ್ನು ಮರೆಯದೆ ಮಾಡ್ಕೊಳ್ಳಿ. ಲಕ್ಷ್ಮೀ ದೇವಿಗೆ ತುಂಬ ಖುಷಿಯಾಗುತ್ತೆ. ಆಗ ಆ ತಾಯಿ ನಮ್ಮ ಮನೆಗೆ ಪ್ರವೇಶ ಆಗ್ತಾಳೆ ಸ್ನೇಹಿತರೆ. ಈ ಥರ ಬಿಂದಿಗೆ ಆ ಚೊಂಬನ್ನು ನೀವು ಇಡ್ತೀರಲ್ವಾ, ಅದು ಒಂದು ದಿನ ಪೂರ್ತಿ ಹಾಗೆ ಅಂದರೆ ನಮ್ಮ ಮನೆಯ ಹತ್ತಿರ ಇರಬೇಕು. ಆಮೇಲೆ ಅದನ್ನು ನೀವು ನಿಮ್ಮ ಮನೆಗಳ ಹತ್ತಿರ ಇರುವಂಥ ತುಳಸಿ ಕಟ್ಟೆಗೊಂದು ಬಿಟ್ಟು ಇನ್ನು ಯಾವ ಗಿಡಗಳಿಗಾದ್ರೂ ಆ ನೀರನ್ನು ಹಾಕಬಹುದು. ಹಾಕಿಬಿಟ್ಟು ಆ ಐದು ರೂಪಾಯಿ ಇರುತ್ತಲ್ವ, ಅದನ್ನು ನೀವು ಯಾರಿಗಾದ್ರೂ ಒಂದು ಬೌಲಲ್ಲಿ ಹಾಕ್ಬಿಟ್ಟು ಇಟ್ಕೊಂಡಿರಿ. ಬಂದಾಗ ಇದರ ಅವಶ್ಯಕತೆ ಇರುವಂಥವರಿಗೆ ಆ ದುಡ್ಡನ್ನು ಸೇರಿಸಿ. ನಿಮಗೆ ಅದು ಯಾವುದೋ ಒಂದು ರೂಪದಲ್ಲಿ ಎಷ್ಟೇ ಕಷ್ಟ ಕಾಲ ಬಂದರೂ ಕೂಡ ಸಹಾಯಕ್ಕೆ ಅನ್ನೋದು ಆ ತಾಯಿ ದಾರಿ ತೋರಿಸ್ತಾಳೆ ಸ್ನೇಹಿತರೆ. ಈ ಥರ ಪರಿಹಾರಗಳನ್ನು ಹಾಗೂ ಬದಲಾವಣೆಗಳನ್ನು ಶುಕ್ರವಾರಗಳ ಸಮಯದಲ್ಲಿ ನೀವು ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿರುತ್ತೆ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ ಹಾಗೂ ಧನ್ಯವಾದಗಳು.